Hello guys, good morning, welcome to my channel. ಹೇಗಿದ್ದಾರೆ ಎಲ್ಲರೂ ಕನ್ನಡಿಗರು? ತುಂಬ ದಿವಸ ಆಯಿತು kannada vlog ಮಾಡಿದೆ. ಈಗ ಒಂದು ಮಂಗಳೂರಿಗೆ ಹೋಗ್ಲಿಕ್ಕೆ ಉಂಟು, ಅದಕ್ಕೆ ಉಡುಪಿ ಸರ್ವಿಸ್ ಸ್ಟ್ಯಾಂಡಲ್ಲಿ ಬಂದಿದ್ದೇನೆ. ಬೆಳಗ್ಗೆ ಗಂಟೆ ಏಳುವರೆ ಆಯಿತು, ಬೇಗ ಹೋಗಬೇಕಾಗ್ತದೆ. ಒಂದು ಗಂಟೆ ಬೇಕು ಇಲ್ಲಿಂದ ಉಡುಪಿಯಿಂದ ಅಲ್ಲಿಗೆ ಹೋಗಲಿಕ್ಕೆ. ಸ್ವಲ್ಪ ಕೆಲಸದ ಮೇಲೆ ಹೋಗ್ತಿದ್ದೇನೆ ಮಂಗಳೂರಿಗೆ, ನೋಡೋಣ. ಬೆಳಿಗ್ಗೆ ಲೇಟ್ ಆಗ್ತದೆ ಅಂತೇಳಿ ಮನೆಯಲ್ಲಿ ತಿಂಡಿ ತಿನ್ನಲಿಲ್ಲ. ಇಲ್ಲಿಗ ಬಂದಿದ್ದೇನೆ ಉಡುಪಿಯಲ್ಲಿ ಶಾಂತಿಸಾಗರ್ ಹೋಟೆಲಿಗೆ. ಏನಾದರೂ ಒಂದು ಆರ್ಡರ್ ಮಾಡುವ ಬ್ರೇಕ್ಫಾಸ್ಟ್, ಮತ್ತು ಅಲ್ಲಿ ಹೋಗುವಾಗ ಮತ್ತೆ ಲೇಟ್ ಆಗ್ತದೆ. ಸಿಗುವ ಮುಂದೆ. ನೋಡಿ ಗೈಸ್, ನಮ್ಮ ಶಾಂತಿಸಾಗರ್ ಹೋಟೆಲಿನ ಮಸಾಲ ದೋಸೆ ಎಂಬತ್ತೈದು ರೂಪಾಯಿ ಒಂದು ಮಸಾಲೆ ದೋಸೆ, ಅರವತ್ತೈದು ಒಂದು ಕಾಫಿ ಇಪ್ಪತ್ತು. ಈಗ ಮಂಗಳೂರು ಬಸ್ಸಲ್ಲಿದ್ದೇನೆ. ಏನು ಮಳೆ ಬಂದರೂ ಸಿಕ್ಕಾಪಟ್ಟೆ ಸೆಕೆ. ಈಗ ಮಂಗಳೂರು ಬಸ್ ಸ್ಟ್ಯಾಂಡ್ ಬಂದಿದ್ದೇನೆ. ಇದೆ ನೋಡಿ Mangaluru bus stand. ಈಚೆ ಫಿಶ್ ಮಾರ್ಕೆಟ್, ಸಂತೆ ಮಾರ್ಕೆಟ್. ಗೈಸ್, ಒಂದು ಕಬ್ಬಿನ ಹಾಲು ಕುಡಿಯುವ. ಹಾಂ, ಕೋಲ್ಡ್.
ಒಬ್ಬ ನಮ್ಮ ಫ್ರೆಂಡನ್ನು ಮೀಟ್ ಮಾಡಲಿ ಬಂದಿದ್ದೇವೆ. ಇದೇ ಕೋಬೆ ಸಿಜ್ಲರ್ಸ್ ಅಂತೇಳಿ ಒಬ್ಬ ನಮ್ಮ ಶೆಫ್ ಇದ್ದಾರೆ, ಇಲ್ಲಿ ಕೆಲಸ ಮಾಡ್ತಾರೆ ಅವರು. ಮಂಗಳೂರಿನ ಮಂಗಳೂರಿನ ಕೋಬೆ ಸಿಜ್ಲರ್ಸ್ ಇವ್ರದ್ದೆಲ್ಲ ಬ್ರ್ಯಾಂಚ್ ಎಲ್ಲ ತುಂಬ ಇದೆ, ಮಂಗಳೂರು, ಬೆಂಗಳೂರು, ಮುಂಬೈಯಲ್ಲಿ. ನಾವೆಲ್ಲ ಮೊದಲೆಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಂಡಿದ್ದಾರೆ. ಅವರನ್ನು ಸ್ವಲ್ಪ ಮೀಟ್ ಆಗುವ ಅಂತ ಬಂದಿದ್ದೇನೆ ಈಗ. ಗಾಯ್ಸ್, ಮಧ್ಯಾಹ್ನ ಊಟ ಮಾಡಲಿಕ್ಕೆ ಬಂದಿದ್ದೇನೆ. ನಮ್ಮ ಕರಾವಳಿ ಸ್ಟೈಲಲ್ಲಿ ಫಿಶ್, ಮೂರು ಮೀನು ಅಂತ ಹೇಳ್ತಾರೆ. ಫಿಶ್ ಫ್ರೈ ಅದು. ರೈಸ್ ಬಂದಿದೆ, ಇದು ರಸಂ ಬಂದಿದೆ, ಸಾರು ಬಂದಿದೆ. ಇದನ್ನು ಮೂರು ಮೀನು ಅಂತ ಹೇಳ್ತಾರೆ. ರೈಸ್ ಇದೆ, ತರಕಾರಿ ಇದೆ, ಮತ್ತು ಚಟ್ನಿ, ರಸಂ. ನೋಡಿ ಗಾಯ್ಸ್, ಇದು ನಮ್ಮ ಮನೆಯ ತೋಟ. ತೆಂಗಿನ ಮರ, ಅಡಿಕೆ ಮರ, ಹಾಗೆ ಈಚೆ ಸೈಡಲ್ಲಿ ಕೆರೆ ಇದೆ, ಆಚೆ ಸೈಡಲ್ಲಿ ಗದ್ದೆ ಇದೆ. ನಮ್ಮ ಗದ್ದೆ ತೋರಿಸ್ತೇನೆ ನಿಮಗೆ. ಇದೆಲ್ಲ ಬೊಂಡ ಎಲ್ಲ ಇಲಿಗಳು ತಿಂದು ಹಾಕಿದೆ ಎಲ್ಲ. ತುಂಬ ಈ ಸಲ ತುಂಬ ಬೊಂಡ ಇದೆಲ್ಲ ನೋಡಿ, ಇದೆಲ್ಲ ಇಲಿಗಳು ತಿಂದು ಹಾಕಿದೆ ಇದೆಲ್ಲ. ಆಚೆ ಕೂಡ ಉಂಟು ಅಲ್ಲಿ ಎಲ್ಲ. ಇಲ್ಲೆಲ್ಲ ಗದ್ದೆ ಯಾರು ಮಾಡುವುದಿಲ್ಲ ಇಲ್ಲಿ, ನಾವು ಮಾತ್ರ ಎರಡು ಗದ್ದೆ ಮಾಡ್ತೇವೆ. ಅದರಲ್ಲಿ ಕೂಡ ಅಲ್ಲಿ ಈ ಗದ್ದೆ ನಮ್ಮದು, ಇದಕ್ಕೆ ಗೊಬ್ಬರ ಹಾಕಿದ್ದಾರೆ. ಈ ಗದ್ದೆ ನಮ್ಮದು ಸ್ವಂತ ಗದ್ದೆ, ಮತ್ತೊಂದು ಅಲ್ಲಿ ಒಂದುಂಟು. ಆ ದನ ಕಟ್ಟಿದ್ದಾರೆ, ಅಲ್ಲಿ ಒಂದು ಗದ್ದೆ ಉಂಟು. ಅದು ನಾವು ಮಾಡೋದು ಗದ್ದೆ, ಅದು ನಮ್ದಲ್ಲ, ಬೇರೆಯವ್ರದ್ದು ಗದ್ದೆ ಅದು. ಇದು ಮಾತ್ರ ನಮ್ಮ ಗದ್ದೆ, ಸ್ವಂತ ಗದ್ದೆ.
ಇದು ಕರಂಡೆ ಹಣ್ಣು, ಹಣ್ಣಾಗಿದೆ. ಇದು ಸ್ವಲ್ಪ ಸಿಹಿ ಹುಳಿ ಇರ್ತದೆ. ಅದು ಉಪ್ಪಿನಕಾಯಿ ಎಲ್ಲ ಹಾಕ್ತಾರೆ, ತಿನ್ಲಿಕ್ಕೆ ಒಳ್ಳೆ ಆಗ್ತದೆ ಇದು. ಈ ಹಣ್ಣು ಕೂಡ ಒಳ್ಳೆ ತಿನ್ಲಿಕ್ಕೆ ಒಳ್ಳೆ ರುಚಿ ಇರ್ತದೆ, ಚೇಪಳ ಹಣ್ಣು. ನೋಡಿ ಗಾಯ್ಸ್, ಒಂದು ತೆಂಗಿನಕಾಯಿ ಬಿದ್ದಿದೆ, ತಕೊಂಡು ಹೋಗುವ. ನೋಡಿ, ನಮ್ಮ ಮರದಲ್ಲಿ ಹಲಸಿನ ಹಣ್ಣಾಗಿದೆ. ಅಲ್ಲಿ ಒಂದುಂಟು, ಮೇಲೆ ಉಂಟು. ಹಾಗೆ ತೋರಿಸ್ತೇನೆ ಇನ್ನೊಂದು ಹಲಸಿನ ಹಣ್ಣು. ಹಣ್ಣಾಗಿದೆ ಹಲಸಿನ ಹಣ್ಣನ್ನು ನಾವು ತೆಗೆದಿಟ್ಟಿದ್ದೇವೆ, ತೋರಿಸ್ತೇನೆ ನಿಮಗೆ ನೋಡಿ. ನೋಡಿ, ಇಲ್ಲಿ ಉಂಟು. ಇದು ವಾಟರ್ ಆ್ಯಪಲ್ ಗಿಡ, ತುಂಬ ಆಗಿದೆ ಇದರಲ್ಲಿ. ನಾನು ಮಿಡ್ಲಲ್ಲಿ ವಿಡಿಯೋ ಹಾಕ್ತೇನೆ ನೋಡಿ ನೀವು. ಅಲ್ಲಿರೋದು ಬೀಗುಚ್ಚ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಹಾಗೆಯೇ ಬೇರೆ ಕನ್ನಡ ವಿಡಿಯೋ ಹಾಕ್ತಾ ಇರ್ತೇನೆ, ನೋಡಿ, ಎಂಜಾಯ್ ಮಾಡಿ. ಇವಾಗ ತೋರಿಸಿದ ಹಲಸಿನ ಹಣ್ಣು ಇದೇ ಮರದ್ದು. ತುಂಬ ಆಗಿದೆ, ತಿನ್ನೋರು ಯಾರಿಲ್ಲ. ಅಲ್ಲೆಲ್ಲ ಕೆಳಗೆಲ್ಲ ಬಿದ್ದಿದೆ ನೋಡಿ, ನೀರಲ್ಲಿ ಉಂಟು. ಅಲ್ಲೆಲ್ಲ ಬಿದ್ದಿದೆ. ಇದು ನಮ್ಮ ಕೆರೆ. ಅಲ್ಲಿ ಒಂದು ಸಕ್ಕರೆ ಕಂಚಿ ಉಂಟು ನೋಡಿ, ಚಕ್ಕೋತ ಹಣ್ಣು ತುಂಬ ಆಗ್ತದೆ ಹಾಗಿದ್ರೆ ಇದರಲ್ಲಿ.